Mallari Charitamrita. ಓಂ ಮೈಲಾರಂ ಜಗತಾನಾಥಂ ತ್ರಿಪುರಾರಂ ಜಗದ್ಗುರುಂ ಮಣಿಜ್ಞಂ ಮಾಲಸಾಕಾಂತಂ ವಂದೇ ಸಕುಲ ದೈವತಂ. ಪರಮಾತ್ಮನಾದ ಶಿವನ ಮೈಲಾರಲಿಂಗ ರೂಪದ ಚರಿತ್ರೆಯನ್ನು ಈಗ ನಾನು ಪದ್ಯ ರೂಪದಲ್ಲಿ ಹೇಳುತ್ತಿದ್ದೇನೆ. ವಿಘ್ನೇಶ್ವರನ ಪಾದಕ್ಕೆ ವಂದಿಸುತ್ತ ವಿಘ್ನ ಕಳೆಯೆಂದು ಪ್ರಾರ್ಥಿಸುತ್ತ ಮಲ್ಲಾರಿಯ ಚರಿತೆಯನ್ನು ಪಾಡುವೆ ಮಲ್ಲಿಕಾರ್ಜುನ ಸತಿಗೆ ಶಿರಬಾಗುತ್ತ. ವಿದ್ಯಾದೇವಿ ಸರಸ್ವತಿ ನುಡಿಸಮ್ಮ, ಬುದ್ಧಿಯೊಳಗೆ ನಿಂತು ಪ್ರೇರಿಸಮ್ಮ. ಸದ್ಯೋಜಾತನ ಮೈಲಾರಲಿಂಗನ ಸಿದ್ಧಿದಾಯಕ ಕತೆ ಹೇಳಿಸಮ್ಮ. ಪರಶಿವನನ್ನು ಪಾರ್ವತಿ ದೇವಿಯು ಪರಮ ಭಕ್ತಿಯಲ್ಲಿ ಕೇಳಿದಳು. ಪರದೇವನೇ ಯಾವ ಕ್ಷೇತ್ರ ವಿಶೇಷವು, ಹರನೇ ಯಾವ ವ್ರತ ಮಂಗಳಕರವು. ಹರನು ಸತಿಯ ಸಂತೋಷದಿ ನೋಡುತ್ತ ಪರಮ ಮಂಗಳ ಹೇಳುವನೆಂದನು. ಪರಿಪೂರ್ಣನು ಸನತ್ ಕುಮಾರರು ಹೇಳಿದ ಹರನ ಕಥೆಯ ಸಾರ ಹೀಗೆಂದನು. ಏಳು ಧರ್ಮ ಸೂತರಾದ ಋಷಿಗಳು ಒಳಗಿನಿಂದ ಪರಿಶುದ್ಧರಾದವರು ಹೊಳೆವ ಮಣಿಸೂಲ ಪರ್ವತದಲ್ಲಿ ಉಳಿದು ತಪೋವನ ಮಾಡಿದರು. ಜ್ಞಾನ ಭಕ್ತಿ ವೈರಾಗ್ಯ ಆರಾಧನೆಯಲ್ಲಿ ವನವು ಹಸಿರಿನಿಂದ ಕಂಗೊಳಿಸಿತು. ಜ್ಞಾನ ಭಕ್ತಿ ವೈರಾಗ್ಯ ಆರಾಧನೆಯಲ್ಲಿ ವನವು ಹಸಿರಿನಿಂದ ಕಂಗೊಳಿಸಿತು. ಮನಸ್ಸು ಸಾತ್ವಿಕತೆ ತುಂಬುತ್ತಲ್ಲಿ ವನಚರವು ವೈರತ್ವ ಮರೆತವು. ಅಂತಹ ಸುಂದರ ತೋಟವನಗಳಲ್ಲಿ ಎಂತಹ ಬಿರುಗಾಳಿ ಮಲ್ಲಾಸುರ ಬಂದನು. ಸಂತತ ಧ್ವಂಸದ ಬಾವುಟ ಹಾರಿಸುತ್ತ ಚಿಂತೆಯ ಮಡುವನೆ ಮಾಡಿದನು. ಹಿಂಸಿಸಿ ಋಷಿಗಳ ಬಾವಿಗೆ ದಬ್ಬಿ ಧ್ವಂಸ ಮಾಡಿದನು ಎಲ್ಲವನು. ಧ್ವಂಸದಿ ಯಜ್ಞದ ಅಗ್ನಿಯಾರಿಸಿ ಹಿಂಸೆಯ ಅಟ್ಟಹಾಸ ಮಾಡಿದನು. ನೊಂದ ಋಷಿಗಳು ಚಿಂತೆಯಲ್ಲಿ ಮುಳುಗಿದರು ಎಂದು ನಮಗೆ ನೆಮ್ಮದಿ ಎಂದರು. ಇಂದು ಶಪಿಸಿದರೆ ಪುಣ್ಯನಾಶವೆಂದು ಇಂದ್ರನ ಬಳಿಗೆ ತಾವು ಹೊರಟರು. ದೇವೇಂದ್ರನ ಮುಂದೆ ದುಃಖ ಕೇಳಿ ದೇವೇಂದ್ರನೇ ಪಾರು ಮಾಡೆಂದರು. ದೇವೇಂದ್ರನು ಬ್ರಹ್ಮನ ವರದಿಂದ ಸುರರು ದೇವತೆಗಳಿಂದ ವಧ್ಯರೆಂದನು. ವೈಕುಂಠಕ್ಕೆ ಹೋಗಿರಿ ನಾರಾಯಣನು ಭೀಕರ ಸುರರ ತರಿವನೆಂದನು. ಸಾಕಾರ ಮೂರ್ತಿಯ ಕಾಣಲು ಋಷಿಗಳು ವೈಕುಂಠಕ್ಕೆ ಬಂದು ನಮಿಸಿದರು. ಒಂದೇ ಹೆಬ್ಬೆಟ್ಟಲ್ಲಿ ನಿಂತು ತಪಗೈದವರ ಬಂದು ಸಮ್ಮರಿಸೆಂದು ಬೇಡಿದರು. ಕುಂದದ ಶಕ್ತಿಯ ಶಿವ ಕೊಲ್ಲುವನೆಂದು ಬಂದ ಋಷಿಗಳ ಹರಿ ಕಳಿಸಿದನು. ಚಂದದ ಕೈಲಾಸ ಪರ್ವತವ ನೋಡಿ ಅಂದದ ವನಗಳ ಸೌಂದರ್ಯದಲ್ಲಿ ಬಂದು ಪರಶಿವನ ಸಭೆಯನ್ನು ಕಂಡರು. ನಿಂದ ಗಣದಿಕ್ಪಾಲಕರು.
ಪಾಲಕರ ಕಂಡರು. ಏಳು ಸ್ತರಗಳ ಮೇಲೆ ಆಸೀನನಾದ, ಏಳು ಬೇಳುಗಳಿಂದ ನಿರ್ಲಿಪ್ತನು, ಏಳು ಬೀಳುಗಳಿಂದ ನಿರ್ಲಿಪ್ತನು, 7 ಕೋಟಿ ಗೊಡೆಯ ಪರಶಿವನು ಬಲು ಬಿಳಿಯ ಬಣ್ಣದಲ್ಲಿದ್ದನು. ತ್ರಿಶೂಲ ಡಮರುಪಾನ ಪಾತ್ರ ಹಿಡಿದ ತ್ರಿಶೂಲ ಪಾಣಿಗೆ ನಮಿಸಿದರು. ವಿಶಾಲಾಕ್ಷನ ವಿರೂಪಾಕ್ಷನ ಕಣ್ತುಂಬ ವಿಶೇಷವಾಗಿ ನೋಡಿ ಶರಣಾದರು. ಏಕೆ ನಿಮ್ಮ ಮೊಗ ಬಾಡಿದೆ ಹೀಗೆ, ಏಕೆ ತೇಜಸ್ಸು ಕುಂದಿ ನೊಂದಿರುವಿರಿ, ಬೇಕಾದ ವರವನ್ನು ಬೇಡಿರಿ ಎಂದು ಅಕಳಂಕನು ಅಭಯವಿತ್ತನು. ಮಣಿಮಲ್ಲಾಸುರರ ಉಪಟಳದಿಂದ ದಣಿದಿರುವೆವು ಧಣಿ ಸಲಹೆಂದರು. ಫಣಿಭೂಷಣನೇ ಅವರ ವಧೆ ಮಾಡಿ ಮಣಿಕಂಠನ ಪಿತನೇ ಪೊರೆಂದರು. ಕ್ಷಣದಲ್ಲಿ ಕ್ರೋಧ ಭರಿತನಾಗಿ ದೇವಾರಣಕ್ಕೆ ಸಜ್ಜಾಗಲಾಜ್ಞೆ ಕೊಟ್ಟನು. ಮಣಿಮಲ್ಲರ ಜೊತೆ ಯುದ್ಧಕ್ಕೆ ಬೇಗ ಫಣಿಭೂಷಣನು ತಯಾರಾದನು. ಏಕಾಮುಖ ತ್ರಿನೇತ್ರ ಚತುರ್ಭುಜದಲ್ಲಿ ಪ್ರಕಟವಾದನು ತ್ರಿಶೂಲ ಡಮರು ಸಹಿತ. ಪ್ರಕಾಶಿಸುವ ಖಡ್ಗಪಾನ ಪಾತ್ರ ಹಿಡಿದು ಸಕಲೇಶ ಮಾರ್ತಾಂಡ ಭೈರವನಾದನು. ಸಕಲೇಶ ಮಾರ್ತಾಂಡ ಭೈರವನಾದನು. ರುಂಡಮಾಲೆ ಧರಿಸಿ ಕೆಂಗಣ್ಣನಾಗಿ ಚಂಡಾಡಲು ರುಂಡಗಳ ಹೊರಟನು. ಕೆಂಡ ಕೋಪದಿ ಜಟೆ ನೆಲಕ್ಕೆ ಅಪ್ಪಳಿಸೆ ಚಂಡಿ ಅಂತ ಮಾರಿ ಹುಟ್ಟಿದಳು. ಘೃತದ ಅಭಿಷೇಕ ಮಾಡಿದರು ವಿಪ್ರರು ಘೃತ ಮಾರಿ ಎಂದು ಕರೆದರವಳ. ಸತತ ಘೋರ ಗರ್ಜನೆಯ ಮಾಡುತ್ತಾ ಮತಿ ಕೆಡಿಸುವ ಜ್ವಾಲೆಯಾಗಿದ್ದಳು. ಶಿವಸೇನೆ 7 ಕೋಟಿಯಷ್ಟಿತ್ತು. ಶಿವಗಣವೇ ತಾಳ ಪಿಶಾಚಿ ಭೂತಗಳು ಶಿವಲೋಕದ ಡಾಮರರು ಡಾಕಿಣಿಯರು ಶಿವಗೆ ಜಯವೆನ್ನುತ್ತಾ ನಡೆದರು. ಸೇನಾಧಿಪ ಸ್ಕಂದ ಸೇನೆ ತೋರಿಸಿದನು. ಸೇನಾ ನಾಯಕನಾಗಿ ನವಿಲ ನೇರಿದನು. ಸೇನೆಯಲ್ಲಿದ್ದ ಶಕ್ರ ಮೊದಲಾದವರ ಸೇನೆಗಳ ವೈಶಿಷ್ಟ್ಯ ವಿವರಿಸಿದನು. ತನ್ನವರು ನವಿಲು ವಾಹನರು ಶೂಲಧಾರಿಗಳು ಇನ್ನು ಗಜವಾಹನರು ಇಂದ್ರನ ಸೈನಿಕರು ಇನ್ನು ಗಜವದನ ಶಂಖ ಚಕ್ರ ಗದಧರರು ಮುನ್ನಡೆದು ಬರುತ್ತಿದ್ದ ದಿಕ್ಪಾಲಕರು ವಿವಿಧ ಆಯುಧಗಳ ಪಿಡಿದಿದ್ದರವರು ವಿವಿಧ ವಾಹನ ವಿವಿಧ ನಾದ ಮಾಡಿದರು. ವಿವಿಧ ಲೋಕಗಳಿಂದ ಬಂದು ಸೇರಿದ್ದರು ಭವ್ಯ ಮಾರ್ತಾಂಡ ಭೈರವನ ಜೊತೆ. ಮಲ್ಲಾಸುರನ ದೂತ ಬೆರಗಾಗಿ ನೋಡಿದನು. ಮಲ್ಲನ ಬಳಿ ಹೆದರಿ ನಡುಗುತ್ತ ಬಂದನು. ಎಲ್ಲೆಲ್ಲೂ ತುಂಬಿಕ ದೇವ ಸೇನೆಯು ಬರುತ್ತಿದೆ, ಮಲ್ಲನೇ ಯುದ್ಧಕ್ಕೆ ಸಜ್ಜಾಗೆಂದನು. ಅಹಂಕಾರ ಮದದಿಂದ ಉನ್ಮತ್ತನು ಗಹಗಹಿಸಿ ನಕ್ಕು ದೂತನ ಕೊಲ್ಲಿಸಿ ಮಹಾಸೇನೆಯ ತಾನೇ ಈಕ್ಷಿಸಿ ಹೆದರಿ ಮಹಾಯುದ್ಧಕ್ಕೆ ಕುದುರೆ ರಥ ಕೊಟ್ಟನು.
ಎರಡೂ ಸೈನ್ಯವು ಸಂಗ್ರಾಮಕ್ಕೆ ಇಳಿದವು. ಪರಮ ಘೋರ ಯುದ್ಧ ಶುರುವಾಯಿತು. ಭಾರ ತಡೆಯಲಾರದೆ ಭೂದೇವಿಯು ಪರಮಾತ್ಮನ ನೆನೆದು ನಡುಗಿದಳು. ಆನೆ ಆನೆಯ ಕುದುರೆ ಕುದುರೆಯ ಜೊತೆ ಸೇನೆ ಸೇನೆಯ ಜೊತೆ ಸೆಣಸಿದರು. ಬೇನೆಯಿಂದ ಗಾಯವಾಗಿ ಬೀಳುತ್ತಿದ್ದರು. ಮನ ಬಂದಂತೆ ಅರಚಿ ಕಿರುಚಿದರು. ಶವಗಳು ರಕ್ತದ ಕೋಡಿಯು ಅಲ್ಲಿ ಶಿವನು ದೇವ ಯೋಧರ ಬದುಕಿಸಿದನು. ಭವನ ಸೈನ್ಯವು ಗರ್ಜಿಸತೊಡಗಿತು. ಶವದ ರಾಶಿ ರಾಕ್ಷಸರದಾಯಿತು. ಆಗ ಖಡ್ಗ ದಂಷ್ಟ್ರ ಸೇನಾನಿ ಬಂದನು. ವೇಗ ಸ್ಕಂದನ ಜೊತೆ ಕಾದಾಡಿದನು. ಸೊಗಸಾದ ಶಕ್ತಿಯ ಬಿಟ್ಟು ಶಿವಸುತನು ಆಗಲೇ ಅವನ ಸಂಹರಿಸಿದನು. ಬಂದ ಉಲ್ಕ ಮುಖನೆಂಬ ಸೇನಾನಿಯ ಚಂದ ಗಣಪತಿ ಯುದ್ಧಕ್ಕೆ ಕರೆದನು. ಕಂದನಂತಿರುವಿ ಎಂದಿ ನಿಂದಿಸಿದವನ ಕೊಂದು ಪರಲೋಕಕ್ಕೆ ಅಟ್ಟಿದನು. ಕುಂತಲೋಮನೆಂಬ ಸೇನಾನಿಯ ಕಂಡು ನಂದಿಗೆ ಶಿವನು ಆಜ್ಞೆ ಮಾಡಿದನು. ಬಂದನು ಜಯನಂದಿ ಶಿವನ ರೂಪದಲ್ಲಿ, ಕೊಂದನು ದೈತ್ಯನ ನಿಮಿಷದಲ್ಲಿ. ಮಣಿಕಾಸುರನು 20 ಭುಜಗಳಿಂದ ಕಣಕ್ಕೆ ಇಳಿದನು ಕಾಲ್ನಡಿಗೆಯಲ್ಲಿ. ಫಣಿಗಳ ಬೆಟ್ಟ ಧರಿಸಿದ ಭೈರವನು, ಫಣಿಗಳ ಬಟ್ಟೆ ಧರಿಸಿದ ಭೈರವನು ಮಣಿಕಾಸುರನ ಕೊಲ್ಲಲು ಬಂದನು. ಮಾಯಾನೆ ಕುದುರೆಯಾದ ಮಣಿಕಾಸುರನ ದಯಾಮೈ ಭೈರವನು ಏರಿದನು. ಮಾಯಾವಿಯ ಹುಟ್ಟಡಗಿಸಿ ದೇವನು ಮಾಯಾ ಯುದ್ಧವ ಮುಗಿಸಿದನು. ವಿವಿಧ ಆಯುಧದಿಂದ ಕಾದಾಡಿದರು ಭುವಿಗೆ ಭೈರವನ ಶಕ್ತಿಯು ಕಂಡೀತು. ಕವಿದ ಕತ್ತಲು ಕಳೆವ ಸೂರ್ಯನಂತೆ ತಿವಿದು ಮಣಿಕಾಸುರನ ಹರ ಕೆಡವಿದನು. ಕಾಲಿಂದ ತುಳಿಯುವಾಗ ಪಾದವ ಕಿಡಿದ ಸುರ ಕಾಲ ಕಾಲನ ಭಕ್ತಿಲಿ ಸ್ತುತಿಸಿದನು. ಬಲು ಸಂಪ್ರೀತನಾಗಿ ವರ ಕೊಟ್ಟನು. ಇಳೆಗೆ ನಿನ್ನೆ ಸ್ತುತಿ ಶ್ರೇಷ್ಠವೆಂದನು. ಕುದುರೆಯಾದ ಮಣಿಕನ ಏರಿದ ರೂಪಕ್ಕೆ ಮುದದಿಂದ ಭಕ್ತರ ಪೂಜೆ ಎಂದನು. ಹೃದಯದಿಂದ ಸ್ತುತಿಸಿದ ಸುರನಿಗೆ ಸದಮಡ ಲೋಕವ ಕರುಣಿಸಿದನು. ಮಲ್ಲಾಸುರನ ಜೊತೆ ಸಂಧಾನ ಮಾಡಲು ಬಲ್ಲವ ಹರಿಯನ್ನು ಕಳಿಸಿದನು. ನಿಲ್ಲಿಸಿ ಯುದ್ಧ ಪಾತಾಳಕ್ಕೆ ಹೋಗೆಂದು ಮಲ್ಲಾಸುರಗೆ ಹರಿ ಹೇಳಿದನು. ಇಲ್ಲ ಯುದ್ಧವ ಮಾಡುವೆ ನಾನೆನ್ನುತ್ತ ಮಲ್ಲಾಸುರ ಸೈನ್ಯದ ಜೊತೆ ಬಂದನು. ಅಲ್ಲಿಗೆ ಘೃತ ಮಾರಿಯ ಹಾರ ಕಳುಹಿಸಲು ಎಲ್ಲೆಲ್ಲೂ ಕೋಲಾಹಲ ಎಬ್ಬಿಸಿದಳು. ಸೈನಿಕರ ಭಕ್ಷಿಸುತ್ತ ತಾನು ತಿರುಗಿದಳು. ಕನಿಕರವಿಲ್ಲದೆ ಕೊಂದು ತಿನ್ನುತ್ತಲಿದ್ದಳು. ಕ್ಷಣದಲ್ಲಿ ಮಲ್ಲಾಸುರನ ಸೈನ್ಯವನ್ನೆಲ್ಲ ಕಣದಿಂದ ಮಾಯ ಮಾಡಿದಳು.
ಸಿಟ್ಟಿನಿಂದ ಸುರಬಾಣದ ಮಳೆಗರೆದು ಕಟ್ಟಿದಾಗ ಅವಳ ಬಾಣಗಳಿಂದ ದಿಟ್ಟ ಮಾರ್ತಾಂಡ ಭೈರವ ಬಂದನು ಕೆಟ್ಟ ಸುರನ ಹಸುವನು ಹೀರಲು. ಘೋರ ಕಾಳಗದಲ್ಲಿ ತುಂಡಿರಿಸಿ ರಥವನ್ನು ಹರನು ಪಾಶುಪತಾಸ್ತ್ರವ ಬಿಟ್ಟನು. ಉರುಳಿ ಬಿದ್ದ ದೈತ್ಯನ ಕಾಲಲ್ಲಿ ಮೆಟ್ಟಲು ಹರನ ಪಾದವ ಸುರ ಹಿಡಿದು ಸ್ತುತಿಸಿದನು. ಸದಾ ನಿನ್ನ ಕಾಲಡಿಯಲ್ಲಿ ನಾನಿರಲೆಂದು, ಸದಾ ನಿನ್ನ ನಾಮದೇ ನನ್ನ ಹೆಸರಿರಲೆಂದು ಉದಾರ ಚರಿತನ ಬೇಡಿದ ಸುರನಿಗೆ ಚಿದಾನಂದನು ಆಗಲಿ ಎಂದನು. ಪ್ರೇಮಾಪುರಿಯಲ್ಲಿ ಎರಡು ಲಿಂಗ ರೂಪದಲ್ಲಿ ಸುಮನೋಹರ ಮೈಲಾಳ ಲಿಂಗ ಎನಿಸಿದನು. ಸಮವಿಲ್ಲದ ಮೈಲಾರ ಲಿಂಗ ಮಲ್ಲಾರಿ ಎಂದು ಸುಮನೋಹರಿಮಾಲ ಸಾಂಬ ಜೊತೆ ನಿಂತನು. ಅಷ್ಟತೀರ್ಥಗಳು ಶೋಭಿಸುವವು ಅಲ್ಲಿ ಅಷ್ಟವಿಧ ಭಕ್ತಿಗೆ ಒಲಿವ ವನವನು. ಅಷ್ಟತೀರ್ಥಗಳ ಮಹಿಮೆ ಉಮೆಗೆ ತಿಳಿಸಿ ಕಷ್ಟ ಪರಿಹಾರಕ ಇಲ್ಲಿಯ ಸ್ನಾನವೆಂದನು. ಧರ್ಮ ಸುತ ಋಷಿಗಳಿಗೆ ಪೂಜಾ ವಿಧಿ ತಿಳಿಸಿ ಧರ್ಮ ಮಾರ್ಗದಿ ನಡೆದವರ ಪೊರೆವೆನೆಂದನು. ಧರ್ಮದಿಂದ ಗುರು ಬ್ರಾಹ್ಮಣರ ಪೂಜಿಸಿ ಕರ್ಮದಿಂದ ದೂರಾಗದೆ ಬಾಳೆಂದರು. ಮಾರ್ಗಶಿರ ಮಾಸದ ಷಷ್ಠಿಯ ಸುದಿನವದು ದುರ್ಗಮ ಮಲ್ಲಾಸುರನ ಕೊಂದ ದಿನವು, ಸ್ವರ್ಗದ ಸುಖ ಭೂಮಿಗೆ ಬಂದ ದಿನವು, ನಿರ್ಗತಿಕರ ಭೈರವ ಸಲಹಿದ ದಿನವು. mallari mahatmeಯ ಈ ದಿವ್ಯ ಕಥೆಯ ನಿಲ್ಲದೆ ಭಕ್ತಿಲಿ ಹೇಳಿ ಕೇಳಿದವರ ಎಲ್ಲೆಲ್ಲೂ ಇರುವ ಮೈಲಾರ ಲಿಂಗ ದೇವನು ಎಲ್ಲ ಕೊಟ್ಟು ಎಡಬಿಡದೆ ಕಾಯುವನು. ಪರಮ ಪವಿತ್ರವು ಇಷ್ಟಾರ್ಥ ಕೊಡುವುದು, ಪರಮ ಶ್ರೇಷ್ಠವು ಈ ವೃತ್ತಾಂತವು. ಸಿರಿಹರಿ ಪ್ರಿಯನಾದ ಹರನೇ ಉಪದೇಶಿಸಿಹ ಪರಮ ಮಂಗಳದಾಯಕ ಕಥೆಯು. ಭಕ್ತಿಯಿಂದಲಿ ಪಠನೆ ಮಾಡುವ ನಮಿಸುತ್ತ ಭಕ್ತಿ ತುಂಬಿಸು ಮನದಲ್ಲಿ ಎಂದು ಬೇಡುತ್ತ, ಭಕ್ತಿಯಿಂದಲಿ ಪಠನೆ ಮಾಡುವ ನಮಿಸುತ್ತ ಭಕ್ತಿ ತುಂಬಿಸು ಮನದಲ್ಲಿ ಎಂದು ಬೇಡುತ್ತ, ಮುಕ್ತಿದ ಬಾಲ ಗೋಪಾಲ ವಿಠಲ ಗಾಪ್ತ ಶಕ್ತ ಮಾರ್ತಾಂಡ ಭೈರವ ಗೆರಗುತ, ಮುಕ್ತಿದ ಬಾಲ ಗೋಪಾಲ ವಿಠಲ ಗಾಪ್ತ ಶಕ್ತ ಮಾರ್ತಾಂಡ ಭೈರವ ಗೆರಗುತ, ಶಕ್ತ ಮಾರ್ತಾಂಡ ಭೈರವ ಗೆರಗುತ, ಶಕ್ತ ಮಾರ್ತಾಂಡ ಭೈರವ ಗೆರಗುತ. ಶ್ರೀಕೃಷ್ಣಾರ್ಪಣಮಸ್ತು. mallari mahatme ಕಥೆ ಇದು. ಧನ್ಯವಾದಗಳು.